ಏನು ಉಗ್ರಗಾಮಿಗಳು ಕಗ್ಗೊಲೆಯನ್ನು ಮಾಡಿದ್ರು, ಅದಕ್ಕೆ ಪ್ರತಿಕಾರವಾಗಿ ಕೇಂದ್ರ ಸರ್ಕಾರ, ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು ಇವತ್ತು ಭಯೋತ್ಪಾದನೆಯನ್ನು ಭಾರತ ದೇಶ ತಡೆಯೋದಿಲ್ಲ, ಆದ್ರಿಂದ ನಮ್ಮಲ್ಲಿ ನೀವು ಉಪಟಳ ಮಾಡಿದ್ರೆ ನಿಮಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ರು. ಅದು ಪ್ರತಿಫಲವಾಗಿ ಪಾಕಿಸ್ತಾನದ ಮೇಲೆ ಮೊದಲನೆಯ ದಿವಸ ಒಂಬತ್ತು ಉಗ್ರಗಾಮಿ ಏನು ಕೇಂದ್ರಗಳಿತ್ತು, ರಾತ್ರೋರಾತ್ರಿ ಆ ಉಗ್ರಗಾಮಿ ಕೇಂದ್ರಗಳ ಮೇಲೆ ಅಟ್ಯಾಕ್ ಅನ್ನು ಮಾಡುವುದರ ಮುಖಾಂತರ ನಮ್ಮ ಭಾರತದ ವೀರ ಸೈನಿಕರು ಆ ಎಲ್ಲ ಉಗ್ರಗಾಮಿಗಳ ಕೇಂದ್ರಗಳನ್ನು ನೆಲಸಮ ಮಾಡಿರ್ತಕ್ಕಂಥದ್ದು. ನೆಚ್ಚಿನ ಪ್ರಧಾನಿ ಮೋದಿಜಿಯವರು ಒಂದು ಮಾತನ್ನು ಹೇಳಿದ್ರು, ಯಾವ ಸಾರ್ವಜನಿಕರಿಗೂ ಕೂಡ ಹಾನಿಯಾಗದ ಹಾಗೆ ಉಗ್ರಗಾಮಿಗಳ ಕೇಂದ್ರಗಳನ್ನ ಮಾತ್ರ ಇವತ್ತು ಮಟ್ಟ ಹಾಕಿ ಅಂತ ಹೇಳಿ ನಿರ್ದೇಶನ ಕೊಟ್ಟಿದ್ರು. ಅದರ ಪ್ರತಿಫಲವಾಗಿ ಏಳನೇ ತಾರೀಕು ಮಧ್ಯರಾತ್ರಿ ಯಾವ ನಮ್ಮ ಸೈನಿಕರು ಉಗ್ರಗಾಮಿ ಕೇಂದ್ರಗಳ ಸ್ಥಳಗಳನ್ನ ಪಾಕಿಸ್ತಾನದಲ್ಲಿ ರಾತ್ರಿ ದಾಳಿ ಮಾಡಿ ಮಟ್ಟ ಹಾಕಿರ್ತಕ್ಕಂಥದ್ದು. ನೂರಾರು ಉಗ್ರಗಾಮಿಗಳಿಗೆ ಅವರಿಗೆ ಏನು ಪ್ರತಿಕಾರವನ್ನು ತೀರಿಸಿಕೊಂಡಿರ್ತಕ್ಕಂಥದ್ದು. ಜೊತೆಗೆ ಭಾರತ ದೇಶ ಇನ್ನೊಂದು ಘನತೆಯ ಯುದ್ಧವನ್ನು ಮಾಡಿದೆ. ಇದು ಡಿಪ್ಲೊಮಸಿ ಅಂತಾರೆ ಇದಕ್ಕೆ. ಯಾಕಂದ್ರೆ ಯಾರಿಗೆ ನಾಗರಿಕರಿಗೆ ಹಾನಿ ಮಾಡದೆ ಮಾಡಿದ್ದಾರೆ. ತದನಂತರ ಏನು ಪಾಕಿಸ್ತಾನ ಭಾರತ ದೇಶದ ಮೇಲೆ ಯುದ್ಧ ಮಾಡ್ಲಿಕ್ಕೆ ಪ್ರಾರಂಭ ಆಯ್ತು. ಆವಾಗ ಎರಡನೇದಾಗಿ ಪಾಕಿಸ್ತಾನದ ಹನ್ನೊಂದು ಸೇನಾ ನೆಲೆಗಳನ್ನ ಧ್ವಂಸ ಮಾಡಿರ್ತಕ್ಕಂಥದ್ದು. ಯಾವಾಗ ನಮ್ಮ ದೇಶದ ಸ್ವದೇಶಿ ನಿರ್ಮಿತ ಬ್ರಹ್ಮೋಸ್ ಕ್ಷಿಪಣಿ ಇವತ್ತು ಪಾಕಿಸ್ತಾನವನ್ನ ಧೂಳಿಪಟ ಮಾಡ್ತು. ಯಾವ ಚೀನಾ ಮತ್ತು ಟರ್ಕಿ ದೇಶಗಳು ಕೊಟ್ಟಂತ ಡ್ರೋನ್ಗಳಿರ್ಬೋದು, ರಾಕೆಟ್ಗಳಿರ್ಬೋದು, ಮಿಸೈಲ್ಗಳಿರ್ಬೋದು, ಅವೆಲ್ಲವನ್ನು ಕೂಡ ಧ್ವಂಸ ಮಾಡಿ ನಮ್ಮ ಭಾರತದ ಒಳಗಡೆ ಒಂದೂ ಕೂಡ ಬರದ ಹಾಗೆ ಯಾವ ಸುದರ್ಶನ್ ಚಕ್ರ ಅಂದ್ರೆ ಎಸ್ ಫೋರ್ ಹಂಡ್ರೆಡ್ ನಮ್ಮ ಗಡಿಯನ್ನ ಕಾಯ್ತಕ್ಕಂಥ ಏನು ವಾಯುನೆಲೆಯ ಏನು ಯಂತ್ರ ಇದೆಯಲ್ಲ, ಅದನ್ನ ಇವತ್ತು ನಮ್ಮ ಭಾರತ ದೇಶದೊಳಗೆ ಪಾಕಿ ವಿರೋಧಿ ಪಾಕಿಸ್ತಾನದ ಒಂದು ಬಾಬು ಕೂಡ ಬರದ ಹಾಗೆ ತಡೆ ಹಿಡಿತು. ಅದರ ಜೊತೆಯಲ್ಲಿ ಇವತ್ತು ಕೇವಲ ಎರಡೆರಡು ದಿವಸದಲ್ಲಿ ಪಾಕಿಸ್ತಾನವನ್ನು ಮಟ್ಟ ಹಾಕಿದ ನಮ್ಮ ಭಾರತದ ಸೈನಿಕರು ಆ ದೇಶದ ಡಿಜಿಎಂಒ ನಮ್ಮ ಭಾರತ ದೇಶದ ಡಿಜಿಎಂಗೆ ಫೋನ್ ಮಾಡಿ ಅಂಗಾಲಾಚಿಸ್ತಾನೆ, ಕೈ ಕಾಲು ಬೀಳ್ತಾನೆ. ಏನಂತ ಹೇಳ್ತಾನ? ಕೈ ಮುಗಿತೀವಿ, ಕಾಲು ಬೀಳ್ತೀವಿ, ಯುದ್ಧ ಸಾಕು, ಇಲ್ಲಿಗೆ ನಿಲ್ಲಿಸಿ ಅಂತ ಹೇಳಿ ಯುದ್ಧವನ್ನ ಡಿಜಿಎಂಒ ಮಟ್ಟದಲ್ಲಿ ಮಾತನಾಡಿ ನಿಲ್ಲಿಸಿರ್ಬೋದು, ಆದ್ರೆ ಶಾಶ್ವತವಾಗಿ ನಿಲ್ಲಿಸಿಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ರಕ್ಷಣಾ ಸಚಿವರು ನಮ್ಮ ಭಾರತ ದೇಶದ ವಾಯುನೆಲೆಯಲ್ಲಿ ನಿಂತು ಹೇಳಿದ್ದಾರೆ ಏನಂತ, ಇದು ಬರೀ ಟ್ರೇಲರ್ ಅಷ್ಟೇ, ಸಿನಿಮಾ ಅಭಿ ಬಾಕಿ ಹೈ ಅಂತ ಹೇಳಿದ್ದಾರೆ. ಇವತ್ತು ಪಾಕಿಸ್ತಾನದ ಜೊತೆ ಏನಾದ್ರೂ ಮಾತುಕತೆ ನಡೆಯೋದಾದ್ರೆ ಅದು ಕೇವಲ ಪಾಕ್ ಆಕ್ಯುಪೈಡ್ ಕಾಶ್ಮೀರ್, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಬಗ್ಗೆ ಮಾತಾಡ್ತೀವಿ. ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರಗಾಮಿಗಳನ್ನ ಭಾರತ ದೇಶಕ್ಕೆ ಒಪ್ಪಿಸಬೇಕು ಅಂತ ಹೇಳಿ ಅದ್ರ ಬಗ್ಗೆ ಮಾ- ಕೇವಲ ಮಾತುಕತೆ. ಉಳಿದ ಎಲ್ಲವೂ ಜಲ ಒಪ್ಪಂದವನ್ನು ರದ್ದು ಮಾಡಿದ್ದಾರೆ, ವ್ಯಾಪಾರವನ್ನ ರದ್ದು ಮಾಡಿದ್ದಾರೆ. ಇನ್ನೂ ಅನೇಕ ಪಟ್ಟುಗಳ ಮುಖಾಂತರ ಪಾಕಿಸ್ತಾನ ಇವತ್ತು ಪತನಗುಟ್ಟಿ ಶರಣಾಗುವ ಸ್ಥಿತಿಗೆ ಬಂದು ಶರಣಾಗಿರ್ತಕ್ಕಂಥದ್ದು. ಆದ್ರೆ ಇಲ್ಲಿಯ ಕೆಲವು ನಾಯಕರು ನಮ್ಮ ದೇಶದವರು ನಮ್ಮ ಪಾಕಿಸ್ತಾನ ಚುಟುಪುಟಿ ಯುದ್ಧ ಈ ರೀತಿ ಹೇಳಿಕೆಗಳನ್ನ ಕಾಂಗ್ರೆಸ್ ಮುಖಂಡರು ಕೊಡ್ತಕ್ಕಂಥದ್ದು. ಇದು ಎಂತ ವಿಪರ್ಯಾಸ! ನಮ್ಮ ದೇಶದ ಸೈನಿಕರಿಗೆ ಬೆಂಬಲವನ್ನು ಕೊಡಬೇಕು, ಅವರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಬೇಕು. ಅವರು ಮಾಡಿರ್ತಕ್ಕಂಥ ಶೌರ್ಯ ಕಾರ್ಯಕ್ಕೆ ಶಬಾಷ್ಗಿರಿಯನ್ನು ಕೊಡೋದು ಬಿಟ್ಟು ಕಾಂಗ್ರೆಸ್ನವರು ಏನ್ ಹೇಳ್ತಾ ಇದ್ದಾರೆ, ನಮ್ಮ ದೇಶದ ಸೈನಿಕರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ರಿಂದ ಇವತ್ತು ನಾನು ಕಾಂಗ್ರೆಸ್ಸಿನ ನಾಯಕರಿಗೆ ಈ ಸಂದರ್ಭದಲ್ಲಿ ಧಿಕ್ಕಾರವನ್ನು ಹಾಕ್ತೇನೆ. ನಮ್ಮ ದೇಶದ ವೀರ ಸೈನ್ಯ ಸೈನಿಕರಿಗೆ ಜಯಕಾರವನ್ನ ಬೋಲೋ ನಮ್ಮ ದೇಶದ ವೀರ ಸೈನಿಕರಿಗೆ, ನಮ್ಮ ದೇಶದ ವೀರ ಸೈನಿಕರಿಗೆ, ಪಾಕಿಸ್ತಾನ ಹುಚ್ಚಡಿಸಿದ ಸೈನಿಕರಿಗೆ, ಪಾಕಿಸ್ತಾನದ ಮಗ್ಗಲು ಬಡಿದಂತ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮೊನ್ನೆ ನಡೆದಂತ ಆಪರೇಷನ್ ಸಿಂಧೂರ್ ಇದು ಬರೀ ಒಂದು ಯುದ್ಧದ ಕಾರ್ಯಾಚರಣೆ ಅಲ್ಲ, ಇದು ನಮ್ಮ ದೇಶದ ಶಕ್ತಿಯ ಸಂಕೇತವಾಗಿದೆ. ಈ ಆಪರೇಷನ್ ಸಿಂಧೂರದಲ್ಲಿ ಎಲ್ಲ ನಮ್ಮ ಸೈನಿಕರಿಗೆ ಗೌರವವನ್ನು ಅರ್ಪಿಸುವುದಕ್ಕೋಸ್ಕರ ದೇಶಾದ್ಯಂತ ನಾವು ಈ ತಿರಂಗ ಯಾತ್ರೆಯನ್ನು ನಡೆಸುತ್ತಾ ಇದ್ದೇವೆ. ಈ ತಿರಂಗ ಯಾತ್ರೆ ಬರೀ ಯಾತ್ರೆ ಅಲ್ಲ, ಇದು ಬರೀ ಒಂದು ಮೆರವಣಿಗೆ ಅಲ್ಲ, ಇದು ನಮ್ಮ ಒಗ್ಗಟ್ಟಿನ, ನಮ್ಮ ದೇಶದ ಬಗ್ಗೆ ಇರುವಂತಹ ಹೆಮ್ಮೆಯ ಸಂಕೇತವಾಗಿದೆ. ಇಲ್ಲಿರುವಂತಹ ಒಂದಿಷ್ಟು ಮತಿಹೀನರು ಅವರು ಒಳಗಿಂದೊಳಗೆ ಅವರಿಗೆ ಸಪೋರ್ಟ್ ಮಾಡುವಂತಹ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಆ ಭಯೋತ್ಪಾದಕರ ವಿರುದ್ಧ ನಾವೆಲ್ಲರೂ ಒಗ್ಗಟ್ಟಾಗಿ ನಿರಂತರವಾಗಿ ಹೋರಾಡಬೇಕು. ನಮ್ಮ ಹೆಮ್ಮೆಯ ಸೈನಿಕರಿಗೆ ಸದಾ ಗೌರವವನ್ನು ಕೊಡಬೇಕು. ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬುವಂತಹ ಸಲುವಾಗಿ ಈ ದೇಶಾದ್ಯಂತ ಈ ತಿರಂಗ ಮೆರವಣಿಗೆಯನ್ನು ನಡೆಸ್ತಾ ಇದೆ. ಇವತ್ತು ಭಾಗವಹಿಸಿದಂತ ಎಲ್ಲ ನಮ್ಮ ಮಾಜಿ ಸೈನಿಕರು, ಎಲ್ಲ ಯುವಕರು, ಊರಿನ ಹಿರಿಯರು ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳುತ್ತಾ ಈ ಮೆರವಣಿಗೆ ಇನ್ನೂ ಎಲ್ಲ ದೇಶಾದ್ಯಂತ ನಡೆಯಲಿ ಅಂತ ಆಶಿಸುತ್ತೇವೆ. ಈಗ ಎಲ್ಲರೂ ಈ ಕಾರ್ಯಕ್ರಮ ಮತ್ತೆ ಈ ಕಾರ್ಯಕ್ರಮ ವಿಜಯ ಮಹಾಂತೇಶ್ ಹೈಸ್ಕೂಲ್ ನಲ್ಲಿ ಮುಕ್ತಾಯವಾಗುತ್ತೆ. ಹಿಂಗೆ ವಾಪಸ್ ಇದಕ್ಕೆ ಹೋಗೋದು. ಒಬ್ಬ ಸೈನಿಕರು ಮಾತಾಡ್ತಾರೆ.
ಒಬ್ಬ ಸೈನಿಕರು ಮಾತಾಡ್ತಾರೆ.